ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ಊಟದ ಜೊತೆ ಉಪ್ಪಿನಕಾಯಿ ಇರಲಿಲ್ಲ ಅಂದರೆ ಹೇಗೆ? ಅದಕ್ಕೋಸ್ಕರ ಉಪ್ಪಿನಕಾಯಿ ಹಾಕೋದನ್ನು ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮಾಮೂಲಿಯಾಗಿ ಎಲ್ಲರೂ ಉಪ್ಪಿನಕಾಯಿ ಹಾಕ್ತಾರೆ, ಆದರೆ ಒಂದೇ ರೀತಿ ಉಪ್ಪಿನಕಾಯಿ ತಿಂದು ಬೇಜಾರು ಅನಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ಬೇರೆ ರೀತಿಯಲ್ಲಿ ಒಂದು ಉಪ್ಪಿನಕಾಯಿನ, ಮಾವಿನ ಉಪ್ಪಿನಕಾಯಿನ ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡಿದರೆ ಒಂದು ವಾರ ತನಕ ಏನೂ ಆಗೋದೇ ಇಲ್ಲ. ಈ ರೀತಿ ಆ ರೀತಿ ಬೇಜಾರಾಗಿದ್ದರೆ ಈ ರೀತಿಯಾಗಿ ನಾವು ಮಾಡಿಕೊಂಡು ಊಟ ಮಾಡ್ಬೋದು. ಅದಕ್ಕೆ ಮೊದಲಿಗೆ ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಒಂದು ಎರಡು ಮೂರು ಸ್ಪೂನು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ಇಷ್ಟ ಆಗಿದೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಒಳಗೂ ತಿಳಿಸಿ. ಈಗ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಅದು ಚಟಪಟ ಅಂತ ಸಿಡಿದ ಮೇಲೆ ಇಲ್ಲಿ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವು ಆದಮೇಲೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸುಲಿದಿಟ್ಕೋಬೇಕು. ಆ ಬೆಳ್ಳುಳ್ಳಿನೂ ಹಾಕ್ಕೋಬೇಕು. ಬೆಳ್ಳುಳ್ಳಿ ಮಾತ್ರ ಇದರಲ್ಲಿ ಒತ್ತಿಸ್ಬಾರ್ದು, ಬೆಳ್ಳುಳ್ಳಿ ಹಸಿಯಾಗಿ ಇರಬೇಕು. ಇಲ್ಲಿ ನಾನು ಬೆಲ್ಲ ತೊಗೊಂಡಿದ್ದೀನಿ. ಈಗ ಬೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಎಷ್ಟಂದರೆ ಒಂದು ಮೂರು ಸ್ಪೂನು ಬೆಲ್ಲನ ನಾವು ಹಾಕ್ಕೊಳ್ತಾ ಇದ್ದೀವಿ. ಮೂರು ಸ್ಪೂನ್ ಬೆಲ್ಲನ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಬೆಲ್ಲನ ಕರಗಿಸ್ ಕರಗಿಸ್ಕೋಬೇಕು. ಒಟ್ಟಿನಲ್ಲಿ ಆವಾಗೊಂದು ಒಂದು ಸ್ಪೂನು, ಈಗೊಂದು ಎರಡು ಸ್ಪೂನು, ಒಟ್ಟು ಮೂರು ಸ್ಪೂನು ಬೆಲ್ಲನ ಹಾಕ್ಕೊಂಡೆ. ಈ ಬೆಲ್ಲ ಸ್ವಲ್ಪ ಕರಗಿದ ತಕ್ಷಣವೇ ನಾವು ಮಾವಿನಕಾಯಿನ ಹಾಕಬೇಕು. ಪೂರ ಬೆಲ್ಲ ಕರಗಿ ಪಾಕ ಬರೋ ತನಕ ಬಿಟ್ಟರೆ ಗಟ್ಟಿ ಆಗುತ್ತೆ. ಇದು ಬೆಲ್ಲ ಸ್ವಲ್ಪ ಕರಗೈತಿ ಅಂದ ತಕ್ಷಣವೇ ನಾವು ಹೋಳಿ ಇದಕ್ಕೆ ಉಪ್ಪು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಯಾಕಂದ್ರೆ ಉಪ್ಪಿನಕಾಯಿಗೆಲ್ಲ ಒಂಚೂರು ಉಪ್ಪು ಮುಂದೆ ಇದ್ದರೆ ಯಾವುದೇ ಉಪ್ಪಿನಕಾಯಿ ಕೆಡೋದಿಲ್ಲ. ಹಾಗಂತ ಉಪ್ಪನ್ನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಸ್ಪೂನು ಖಾರನ ಹಾಕ್ಕೊಂಡಿದ್ದೀನಿ. ದೊಡ್ಡ ಸ್ಪೂನ್ ನಮ್ಮದು, ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಖಾರ ಉಪ್ಪು ಎಲ್ಲ ಹಾಕಿದ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ರೌಂಡ್ ಚೆನ್ನಾಗಿ ಕಲಸಿ ನೋಡಿ ಹೇಗೆಲ್ಲ ಬೆಲ್ಲ ಕರಗೋಗ್ಯದ. ಈ ರೀತಿ ಬೆಲ್ಲ ಕರಗೋದ್ಮೇಲೆ ಹೋಳಿ ಇಟ್ಕೊಂಡಿರುವಂಥ ಮಾವಿನಕಾಯಿನ ಹಾಕಬೇಕು. ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಕಲಸಿ ಈ ರೀತಿ ಬೆಲ್ಲ ಎಲ್ಲ ರಸ ಬಿಟ್ಟು ಈ ರೀತಿ ಒಂದು ಕುದಿ ಕುದಿಬೇಕು. ಈ ರೀತಿ ಒಂದು ಕುದಿ ಅಂತ ನೋಡ್ರಿ, ಆ ರೀತಿಯಾಗಿ ಕುದಿಬೇಕು. ಸ್ವಲ್ಪ ಹೊತ್ತು ಎಷ್ಟು ಎಷ್ಟು ಅಂದರೆ ಐದರಿಂದ ಒಂದು ಆರು ಏಳು ನಿಮಿಷ ಈ ರೀತಿಯಾಗಿ ಕುದಿಬೇಕು. ಈ ರೀತಿ ಕುದ್ರೆ ಮಾವಿನಕಾಯಿನೂ ಬೇಗ ಮೆತ್ತಗಾಗುತ್ತೆ.
ಈ ರೀತಿಯಾಗಿ ಮೆತ್ತಗಾಗಿ ತಿನ್ನೋದಕ್ಕೆ ತುಂಬಾ ರುಚಿ ಅನಿಸುತ್ತೆ. ಯಾಕಂದರೆ ಹುಳಿ, ಉಪ್ಪು, ಖಾರ, ಸಿಹಿ ಅಷ್ಟು ಬೆರ್ತೈತೆ ಇದ್ರೊಳಗೆ. ಹಾಗಾಗಿ ತಿನ್ನೋದಕ್ಕೆ ಮಾತ್ರ ಸೂಪರ್ ಟೇಸ್ಟ್ ಇರುತ್ತೆ. ಊಟದ ಜೊತೆ ಉಪ್ಪಿನಕಾಯಿ ಅಂತ ಹಾಕ್ಕೊಂಡ್ರು ಊಟ ಖಾಲಿ ಆಗಲ್ಲ, ಉಪ್ಪಿನಕಾಯಿನೇ ಖಾಲಿ ಆಗುತ್ತೆ. ಅಷ್ಟು ರುಚಿಕರವಾಗೈತೆ ಉಪ್ಪಿನಕಾಯಿ. ಈ ರೀತಿಯಾಗಿ ನೀವು ಮಾಡಲಿಲ್ಲ ಅಂದ್ರೆ ಒಂದು ಸರ್ತಿ ಈ ರೀತಿ ಮಾಡ್ಕೊಂಡು ನೋಡಿರಿ, ತುಂಬಾ ರುಚಿಕರ. ಮಾಡೋದು ಕೂಡ ಸಿಂಪಲ್. ಒಂದು ವಾರ ಇವು ಏನೇನೂ ಆಗಲ್ಲ. ಫ್ರಿಜ್ಜಲ್ಲಿ ಇಡ್ತೀನಿ ಅಂತಂದರೆ ನಾವು ಎಷ್ಟು ದಿನ ಬೇಕಾದರೂ ಇಟ್ಟು ಊಟ ಮಾಡ್ಬೋದು. ನಾವು ಕಡಿಗೆ ಇಡ್ತೀವಿ ಅಂತಂದರೆ ಒಂದು ವಾರದ ತನಕ ನಾವು ಕಡಿಗಿಟ್ಟಿರ್ಬೋದು. ಕಡಿಗಿಟ್ಟು ಆರಾಮಾಗಿ ಊಟ ಮಾಡ್ಬೋದು. ನೀವು ಇಷ್ಟ ಆದ್ರೆ ಈ ರೀತಿ ಮಾಡಿಕೊಡ್ರಿ, ತುಂಬ ರುಚಿಯಾಗಿ ಅವು. ಹಾಗೆ ನನ್ನ ವೀಡಿಯೋಸ್ನೆಲ್ಲದನ್ನು ನೋಡ್ತಾ ಇರಿ, ಇದೇ ರೀತಿ ಫಾಲೋ ಮಾಡ್ತಾಯಿರಿ ನೋಡಿ. ಹೊಸ ಹೊಸ ರೆಸಿಪಿನ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿರಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ರೆಸಿಪಿಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನೋಡಿದವರು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ತುಂಬ ಅಂದರೆ ತುಂಬ ರುಚಿಯಾಗಿದ್ದಾವೆ. ಮಾಡಿ ನೋಡಿದ ಮೇಲೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಕಮೆಂಟ್ ಮಾಡೋದನ್ನು ಬಿಡಬೇಡಿ. ನಿಮ್ಮ ಕಮೆಂಟನ್ನೇ ನಮ್ಗೆ ನೀವು ಎಷ್ಟು ಇಷ್ಟಪಡ್ತೀರಿ ಅನ್ನೋದು ಕಮೆಂಟ್ ಒಳಗೆ ನಮ್ಗೆ ಗೊತ್ತಾಗುತ್ತೆ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಲೈಕ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.
ಬಾಯ್ ಬಾಯ್.